ಇನ್ನೊಬ್ರನ್ ಕೆಳಗ ಹಾಕೋದು, ಅವ್ನ ಆಟ ಆಡೋದು. ಎಲ್ಲರೂ ಸೈಲೆಂಟ್ ಆಗ್ಬಿಟ್ರೆ ಅದೇನ್ ಕಂಟೆಂಟ್ ಕೊಡ್ತಾನೋ ನಂಗಂತೂ ಗೊತ್ತಿಲ್ಲ. ಸುದೀಪಣ್ಣ ಬೈದ್ಬಿಟ್ರಲ್ಲ, ಎದ್ರಕೊಂಬಿಟ್ಟ, ಏನ್ ಮಾತಾಡಿದ್ರೆ ಏನ್ ತಪ್ಪಾಯ್ತದೋ ಅಂತ. ಇಲ್ಲ ಯಮ್ಮ ಇನ್ನೊಂಚೂರ್ ದಿನ ಇರ್ಬೇಕಿತ್ತು ಅನ್ಕೋತಿದ್ದೆ, ಆಚೆ ಬಂದ ಆ ಅಮ್ಮನ ಇಂಟರ್ವ್ಯೂ ನೋಡಿದ್ಮೇಲೆ ಏ ಅಮ್ಮ ಆಚೆಗೆ ಹೋಗಿದೆ ಒಳ್ಳೇದಾಯ್ತು ಅಂತ ಅನಿಸ್ತು ನಂಗೆ. ಅಯ್ಯೋ ಆ ಅಮ್ಮಂಗೆ ಬಲೆ ದುರಂಕಾರ ಕಣಪ್ಪ, ಏನು ಎಲ್ಲದಕ್ಕೂನು ನಗ್ಗೆ ಬೇಕು, ಬಲೆ ಸೆಲ್ಫಿಶು ಅಂತಾರಲ್ಲ ಹಂಗೆ. ಟಾಸ್ಕು ಅರ್ಥ ಆಗಲ್ದು, ಏನ್ ಮಾತಾಡ್ಬೇಕು ಅಂತಾನು ಗೊತ್ತಾಗಲ್ದು. ಹೇಳ್ತಾನೆ ಇರ್ತಾರೆ ಸುದೀಪ್ ಸರ್ ಬಂದು ಚೆಸ್ಟ್ ಡ್ಯಾನ್ಸು ಹಂಗೆ ಕುಣ್ಸೋನು ಕಣಪ್ಪ ಒಳಗಡೆ. ನಾನು ಯಪ್ಪ ಅದ್ ಹೆಂಗ್ ಕುಣಿಸ್ತಾ ಇದ್ದ ಅಂತ ನೋಡ್ತಾ ಇದ್ದೆ.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ.
ಇವಾಗ ಅರವತ್ತ್ ಮೂರು ದಿನಗಳ ಕಾಲ ಮನೆಯಲ್ಲಿದ್ರಿ.
ಹ್ಮ್
ಅಂಡ್ ಇತ್ತೀಚೆಗೆ ಒಂದು ಟಾಸ್ಕ್ ಅಲ್ಲಿ ಸೊ ನೀವು ಒಂದು ಮಾತಾಡೋದ್ ನೋಡ್ದೆ, ಅಂದ್ರೆ ಈ ಪಕ್ಕದ ಮನೆ ಆಂಟಿಗಳು ಸೇರ್ಕೊಂಡ್ರೆ ಹೆಂಗ್ ಮಾತಾಡ್ತಾರೆ ಅನ್ನೋ ಒಂದು ಹಳ್ಳಿ ಭಾಷೆಯಲ್ಲಿ ನೀವು ಅಶ್ವಿನಿ ಅವರು ಸೇರ್ಕೊಂಡು ಮಾತಾಡುತ್ತಲ್ಲ, ಆ ಸ್ಲ್ಯಾಂಗ್ ತುಂಬಾ ಚೆನ್ನಾಗಿ ಇತ್ತು, ನನಗೂ ಕೂಡ ಇಷ್ಟ ಆಯ್ತು.
ಹ್ಮ್ ಹಾ ಹಾ
ಅಂಡ್ ಇವಾಗ ನಾನ್ ನಿಮ್ಗೊಂದು ಟಾಸ್ಕ್ ಕೊಡೋದೇನು ಅಂತಂದ್ರೆ, ಇಷ್ಟು ದಿನ ಒಂದಷ್ಟು ಜನಗಳ ವ್ಯಕ್ತಿತ್ವವನ್ನ ನೀವು ಗಮನಿಸಿದ್ರ, ಅದೇ ಸ್ಲ್ಯಾಂಗ್ ಅಲ್ಲಿ ಅವ್ರ ಬಗ್ಗೆ ಇರುವಂತ ಒಪಿನಿಯನ್ ಹೇಳ್ತಾ ಹೋಗ್ಬೇಕು.
ಹ್ಮ್ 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 ಹಾ, ಎಲ್ಲ ನನ್ನ ಒಳಗಡೆ ಇರೋ ಕಂಟೆಸ್ಟೆಂಟ್ಸ್ ಬಗ್ಗೆ, ಓಕೆ.
ಹಾ, ಕಂಟೆಸ್ಟೆಂಟ್ ಬಗ್ಗೆ. ಸೊ ಅಷ್ಟೇ ಹೆಸರು ಹೇಳ್ತಾ ಹೋಗ್ತೀನಿ, ಅದೇ ಸ್ಲ್ಯಾಂಗ್ ಅಲ್ಲಿ ಅವ್ರ ಒಪಿನಿಯನ್ ಹೇಳ್ಬೇಕು, ಅದೇ ಹಳ್ಳಿ ಭಾಷೆ.
ಹ್ಮ್ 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 ಓ, ನೀವ್ ಹೇಳ್ದಾಗ ಅವ್ರ ಬಗ್ಗೆನಾ?
ಹಾ, ಇವಾಗ ಫಸ್ಟ್ ಹೇಳ್ತೀನಿ.
ಹ್ಮ್.
Cockroach Sudhi,
Cockroach, ಏ ಕಾಕ್ರೋಚ್ ಅವನಲ್ಲ, ಏ ಬೋ ಒಳ್ಳೆ ಮನ್ಸ ಕಣಪ್ಪ ಅವನು. ಆ ಏನಂದ್ರೆ ಸುದೀಪಣ್ಣ ಬೈದ್ಬಿಟ್ರಲ್ಲ, ಎದ್ರಕೊಂಬಿಟ್ಟ, ಏನ್ ಮಾತಾಡಿದ್ರೆ ಏನ್ ತಪ್ಪಾಯ್ತದೋ ಅಂತ. ಇಲ್ಲಾಂದ್ರೆ ಸಂದಾಗ ಆಟ ಆಡ್ತಾ ಇದ್ದ ಅವನು, ಫೈನಲಿಸ್ಟ್ ಆಯ್ತಾನೆ ಅಂತ ಅನ್ಕೊಂಡಿದ್ದೆ, ಸೈಲೆಂಟ್ ಆಗ್ಬಿಟ್ಟ, ಅದಕ್ಕೆ ಆಚೆ ಕಳ್ಸ್ಬಿಟ್ರು.
Manju Bhashini,
ಓ Manju Bhashini ಜಂಟಿಯಾಗಿ ಬಂದಿದ್ಲು ಆ ಅಮ್ಮ, ಯಾವಾಗ್ಲೂ ಅಡ್ಗೆ ಮಾಡೋಳು. ಒಳಗಡೆ ಇದ್ದಾಗ ಪರವಾಗಿಲ್ಲ ಈ ಅಮ್ಮ ಇನ್ನೊಂಚೂರ್ ದಿನ ಇರ್ಬೇಕಿತ್ತು ಅನ್ಕೋತಿದ್ದೆ, ಆಚೆ ಬಂದ ಆ ಅಮ್ಮನ ಇಂಟರ್ವ್ಯೂ ನೋಡಿದ್ಮೇಲೆ ಏ ಅಮ್ಮ ಆಚೆಗೆ ಹೋಗಿದೆ ಒಳ್ಳೇದಾಯ್ತು ಅಂತ ಅನಿಸ್ತು ನಂಗೆ.
Rashika,
ಓ ರಾಶಿಕಾ ದೊಡ್ಡ ಮಳ್ಳಿಯವಳು. ಅಯ್ಯೋ ಆ ಅಮ್ಮಂಗೆ ಬಲೆ ದುರಂಕಾರ ಕಣಪ್ಪ, ಏನು ಎಲ್ಲದಕ್ಕೂನು ನಂಗೆ ಬೇಕು, ಬಲೆ ಸೆಲ್ಫಿಶು ಅಂತಾರಲ್ಲ ಹಂಗೆ, ಒಂಚೂರು ನಿಯತ್ತಿಲ್ಲ ಕಣವ ಆ ಅಮ್ಮಂಗೆ. ನಂಗೆ ಅದಕ್ಕೆ ಅವಳು ಕಂಡ್ರಾಗ್ತಿರ್ಲಿಲ್ಲ, ಅದಕ್ಕೆ ಅಲ್ಲಿ ಕಚ್ಚಿದ್ನಲ್ಲ, ಅದಕ್ಕೆ ಅವಳು ಆಡೋದಕ್ಕೆ ನಾನು ಸರಿಯಾಗಿ ಮಾಡಿದೀನಿ. ನಂಗೇನಾದ್ರೂ ಅಲ್ಲಿ ಕ್ಯಾಮ್ರಾ ಇರ್ಲಿಲ್ಲ ಅಂದಿದ್ರೆ ಇನ್ನೇನೋ ಮಾಡ್ತಾ ಇದ್ದೆ.
ಮಾಳು,
ಮಾಳು ದೇವ್ರಂತ ಮನ್ಸ ಕಣಪ್ಪ, ಆದ್ರೆ ಬಿಗ್ ಬಾಸ್ಗಲ್ಲ, ಅವನ್ಗೆ ಟಾಸ್ಕು ಅರ್ಥ ಆಗಲ್ದು, ಏನ್ ಮಾತಾಡ್ಬೇಕು ಅಂತಾನು ಗೊತ್ತಾಗಲ್ದು. ಹೇಳ್ತಾನೆ ಇರ್ತಾರೆ ಸುದೀಪ್ ಸರ್ ಬಂದು ಮಾತಾಡಿ ಮಾಡು ಮಾತಾಡಿ ಸ್ಟ್ಯಾಂಡ್ ತಕೊಳ್ಳಿ ಅಂತ. ಅವನಿಗೆ ಸ್ಟ್ಯಾಂಡ್ ಅಂದ್ರೆ ಏನಾದ್ರು ಸ್ಟ್ಯಾಂಡ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾನ ಏನೋ, ಏನು ಗೊತ್ತಾಗ್ತಿಲ್ಲ ಕಣಪ್ಪ. ಬಾಳ ಬಲೆ ಇನ್ನೋಸೆಂಟು, ಒಳ್ಳೆ ಮನ್ಸ ಮಾತ್ರ.
ಸ್ಪಂದನ,
ಸ್ಪಂದನ ಸೈಲೆಂಟ್ ಹುಡ್ಗಿ, ಗೊಂಬೆ ಇದ್ದಂಗೆ ಅವಳೆ, ಒಳ್ಳೆ ಹಾಲಲ್ಲಿ ಎದ್ ತೆಗ್ದಂಗೆ. ಆ ಚೆನ್ನಾಗ್ ಮಾತಾಡ್ತಾಳೆ. ಐದನೇ ವಾರದಿಂದ ಆಟ ಶುರು ಮಾಡೋಳೆ, ಬಂದ್ ಬಂದ್ ಮಾತಾಡ್ಸ್ತಾಳೆ, ಜಾನ್ವಿ ಮ್ಯಾಮ್ ಜಾನ್ವಿ ಮ್ಯಾಮ್ ಅಂತ. ಈಗ ಒಂಚೂರ್ ಚೆನ್ನಾಗ್ ಒಂಚೂರ್ ಲಾಯರ್ ನಂಗೆ ಪಾಯಿಂಟ್ ಇಡೋದ್ ಕಲ್ತವಳೆ, ನೋಡ್ಬೇಕು ಸಣ್ಣಗ್ ಆಟ ಆಡ್ತಾಳ ಮುಂದೆ ಅಂತ.
ಮಲ್ಲಮ್ಮ,
ಮಲ್ಲಮ್ಮ ಏ ಬೊಲೆ ಗಟ್ಟಿಗಿತ್ತಿ ಕಣಪ್ಪ. ಯಮ್ಮ ಒಂದಿನನೂ ಬಿಗ್ ಬಾಸ್ ಮನ್ಯಾಗ ಆ ನನ್ಗೆ ಹೊಟ್ಟೆ ಸೀತೈತೆ, ನಂಗೆ ನಿದ್ದೆ ಬರ್ತೈತೆ, ನಾನು ಆ ಟಾಸ್ಕ್ ಆಡಕ್ಕಿಲ್ಲ ಏನು ಅಂದಿಲ್ಲ, ಚೆನ್ನಾಗ್ ಆಟಾಡ್ತಾ ಇದ್ಲ ಯಮ್ಮ. ಆ Dhruvanth ತಲೆ ಕೆಡ್ಸ್ಬಿಟ್ಟ ಯಮ್ಮಂತ.
Karibasappa.
ಅಯ್ಯೋ Karibasappa, ಯಪ್ಪನ್ ನೆನ್ಸ್ಕೊಂಡ್ರೆ ಭಯ ಆಯ್ತದಪ್ಪ. ಯಪ್ಪ ಯಪ್ಪನ್ ಚೆಸ್ಟ್ ಡ್ಯಾನ್ಸು ಹಂಗೆ ಕುಣ್ಸೋನು ಕಣಪ್ಪ ಒಳಗಡೆ. ನಾನು ಯಪ್ಪ ಅದ್ ಹೆಂಗ್ ಕುಣಿಸ್ತಾ ಇದ್ದ ಅಂತ ನೋಡ್ತಾ ಇದ್ದೆ. ಬರೀ ಬಂದ್ ಮಾತಾಡೋದೇ ಮಾತಾಡೋದು, ಒಂದು ಅರ್ಥನೇ ಆಗ್ತಿರ್ಲಿಲ್ಲ. ಅದಕ್ಕೆ ಕಾಮನೂ ಇಲ್ಲ, ಫುಲ್ ಸ್ಟಾಪು ಇಲ್ಲ, ಅರ್ಥನೂ ಇಲ್ಲ. ಪಾಪ ಅದಕ್ಕೆ ಬೇಗ ಹೊಂಟೋದ.
ಕಾವ್ಯ.
ಕಾವ್ಯ ಬೋ ಕ್ಲೆವರ್ ಅವಳೆ.
ಹ್ಮ್
ಅವಳು ಜಂಟಿಯಾಗಿ ಗಿಲ್ಲಿ ಜೊತೆಗ್ ಬಂದಿದ್ದೆ ಅವಳಿಗೆ ಪ್ಲಸ್ ಅಂತಾರಲ್ಲ, ಪ್ಲಸ್ ಆಗೈತೆ. ಅದೇನೋ ಟ್ಯಾಮ್ ಅಂಡ್ ಜೆರಿ ಅನ್ನಂಗ್ ಕಿಚ್ಚಾಡ್ತಿರ್ತಾರೆ. ಓ ಬೊಲೆ ಗೊತ್ತು, ಗಿಲ್ಲಿಗ್ ಬೈತಾಳೆ, ಬೈದಂಗ್ ಮಾಡ್ತಾಳೆ, ಮತ್ತೆ ಪುಸುಕ್ನ ಅವನ್ ಜೊತೆನೆ ಮಾತಾಡ್ತಾ ಇರ್ತಾಳೆ.
ಹ್ಮ್
ಅವಳಿಗೆ ಗೊತ್ತು ಸಂದಾಗ ಆಟ ಆಡ್ಬೇಕು, ಇವನ್ ಜೊತೆ ಇದ್ರೆ ನನಗ್ ಪ್ಲಸ್ ಆಯ್ತದೆ ಅಂತ. ಅದಕ್ಕೆ ಚೆನ್ನಾಗ್ ಆಟ ಆಡ್ತಾವಳೆ ಅವನ್ ಜೊತೆ ಸೇರ್ಕೊಂಡು.
ಗಿಲ್ಲಿ.
ಅಯ್ಯೋ ಗಿಲ್ಲಿ ಅವನ್ ಬಗ್ಗೆ ಏನಪ್ಪಾ ಹೇಳೋದು, ಬಲೇ ಕಾಟ ಕಣಪ್ಪ.
ಹ್ಮ್
ಯಾವಾಗ್ಲೂ ಎಲ್ಲದಕ್ಕೂ ಕಾಲೆಳಿತಾನೆ. ನಮ್ಮನ್ ಕಿತಾಪತಿ ಹೆಂಗಸ್ರು ಅಂತ ಕರಿತಾ ಇದ್ದ, ವೃದ್ಧೆ ಬಿಳಿ ಕೂದ್ಲು ಏನೇನೋ ಮಾತಾಡ್ತಾನೆ ಕಣಪ್ಪ. ಬರೀ ಕಾಮಿಡಿ ಮಾಡೋದೇ ಆಟ ಅನ್ಕೊಂಬಿಟ್ಟವನೆ. ಇಷ್ಟ್ ದಿನಕ್ಕೆ ಅವ್ನ್ ಯಾವ ವ್ಯಕ್ತಿತ್ವ ಅಂತ ನಾನು ಏನು ನೋಡೇ ಇಲ್ಲ ಕಣಪ್ಪ. ಬರೀ ಕಾಮಿಡಿ, ಬರೀ ಕಾಮಿಡಿ. ಇನ್ನೊಬ್ರನ್ ಕೆಳಗ ಹಾಕೋದು, ಅವ್ನ ಆಟ ಆಡೋದು. ಎಲ್ಲಾರು ಸೈಲೆಂಟ್ ಆಗ್ಬಿಟ್ರೆ ಅದ್ ಏನ್ ಕಂಟೆಂಟ್ ಕೊಡ್ತಾನೋ ನಂಗಂತೂ ಗೊತ್ತಿಲ್ಲ. ಅವ್ನ ಆಟ ನಿಂತಿರೋದೇ ಬೇರೆಯವ್ರ ಮೇಲೆ, ಬೇರೆಯವ್ರ ಕಾಲ್ ಎಳಿತಾನೆ ಆಟ ಆಡ್ತಾವ್ನೆ. ಎಲ್ಲ ಸೈಲೆಂಟ್ ಆಗ್ಬಿಟ್ರೆ ಅವನೇನ್ ಆಟ ಆಡೋನು ಅವಾಗ ಗೊತ್ತಾಯ್ತದೆ.
Dhruvanth.
ಅಯ್ಯೋ Dhruvanth ಯಪ್ಪ, ಅವನ್ ಬಗ್ಗೆ ಏನಂತ ಹೇಳಪ್ಪ. ಆಗಾಗ ನಾಗವಲ್ಲಿ ಬಂದ್ ಹೋಯ್ತಾ ಇರ್ತಾಳ ಅವನ್ ಮೈ ಮೇಲೆ. ಡ್ಯಾನ್ಸ್ ಮಾಡೋದ್ ನೋಡಿದ್ಯಾ ಹೆಂಗಾಡನು? ನಾನು ಆ ಸೋಷಲ್ ಮೀಡಿಯಾದಾಗ ನೋಡಿ ದಂಗಾಗ್ ಹೋಗ್ಬಿಟ್ಟೆ, ಯಪ್ಪ ಯಾಕೆ ಹಿಂಗಾಡನು ಅಂತ. ಬರೀ ಒಳ್ಳೆ ಏನೋ ದೆವ್ವಿಡ್ದವ್ರ ತರ ಹಿಂಗೆ ಹಿಂಗೆಲ್ಲ ಆಟ ಆಡ್ತಾನಪ್ಪ. ನಂಗ್ ನೋಡಿದ್ರೆ ಭಯ ಆಗ್ತೈತೆ. ಆಚೆ ಬಂದ್ಮೇಲೆ ಆ ಟ್ರೋಲ್ಗಳನ್ನೆಲ್ಲ ನೋಡಿ ಅವನು ಫಸ್ಟೇ ಹಂಗ ಹೇಳವ್ನೆ, ನನ್ ವ್ಯಕ್ತಿತ್ವ ಬಿಟ್ರೆ ನಾನು ಹಂಗಾಗ್ಬಿಡ್ತೀನಿ ಹಿಂಗಾಗ್ಬಿಡ್ತೀನಿ ಅಂತ. ಆಚೆ ಬಂದ್ಮೇಲೆ ನಿಜ ಅವ್ನ್ ಏನಾಯ್ತಾನೋ ನಂಗಂತೂ ಗೊತ್ತಿಲ್ಲ ಅವೆಲ್ಲ ನೋಡಿ.
Chandraprabha.
ಅಯ್ಯೋ ಚಂದ್ರಣ್ಣ, ಓ ಬೋ ಒಳ್ಳೆ ಮನ್ಸ ಕಣಪ್ಪ. ಆದ್ರೆ ನಾಮಿನೇಷನ್ ಅಲ್ಲಿ ಏನ್ ಮಾತಾಡ್ಬೇಕು, ಏನ್ ರೀಸನ್ ಕೊಡ್ಬೇಕು ಏನು ಗೊತ್ತಾಯ್ತಾ ಇರ್ಲಿಲ್ಲ. ತಮಾಷೆ ಮಾಡಕ್ ಹೋಗಿ ಏನೇನೋ ಅಮಾಸೆ ಆಯ್ತು ಅಂತಾರಲ್ಲ, ಹಂಗಾಯ್ತು ಕಣಪ್ಪ. ಆ ಕಾವ್ಯಂಗೆ ತಂಗಿ ತಂಗಿ ನಿನ್ ಬುದ್ಧಿ ಹೇಳ್ತೀನಿ ತಂಗಿ, ಹೈವೇ ರೋಡು ಅನ್ಕೊಂಡು ಆ ಅಪ್ಪಂಗೆ ಏನ್ ಹೇಳಕ್ಕೂ ಗೊತ್ತಾಗದೆ ಏನೋ ಸಿಕ್ಕಾಕೊಂಡು ವಿಲ ವಿಲ ಅಂತ ಒದ್ದಾಡ್ಬಿಟ್ಟ. ಬೋ ಒಳ್ಳೆ ಮನ್ಸ, ಆದ್ರೆ ಬಿಗ್ ಬಾಸ್ ಅಲ್ಲಿ ಏನ್ ಆಟಾಡ್ಬೇಕು ಏನ್ ಮಾತಾಡ್ಬೇಕಂತ ಗೊತ್ತಾಗ್ಲಿಲ್ಲ ಕಣಪ್ಪ.
ಹ್ಮ್ ಹ್ಮ್ ಧನುಷ್.
ಒಳ್ಳೆ ಮನ್ಸ ಆದ್ರೆ. ಧನುಸ ಟಾಸ್ಕು ಸಂದಾಗಾಡ್ತಾನೆ. ಟಾಸ್ಕ್ನ ಹೆಂಗಾಡ್ಬೇಕು, ಹಿಂಗಾಡಿದ್ರೆ ಹೆಂಗೆ, ಆ ಯಾರ್ಯಾರು ಆಡ್ಬೇಕು ಎಲ್ಲ ಚೆನ್ನಾಗ್ ಹೇಳ್ತಾನ್ ಕಣಪ್ಪ.
ಹ್ಮ್
ಆದ್ರೆ ಒಂದಿನನು ನೇರವಾಗಿ ಜೋರಾಗಿ ನಿಂತ್ಕೊಂಡ್ ಮಾತಾಡಿರೋದೇ ನೋಡಿಲ್ಲ.
ಹ್ಮ್
ಎಲ್ಲ ಜಗಳ ಆದ್ಮೇಲೆ ಬರ್ತಾನೆ.
ನೀವು ಈ ತಪ್ಪು ಮಾಡಿದ್ರಿ, ನೀವು ಹಿಂಗ್ ಮಾತಾಡ್ಬೇಕಾಗಿತ್ತು, ಹಿಂಗ್ ಹೇಳ್ತಾನೆ ಕಣಪ್ಪ. ಅಲ್ಲೇ ನಿಂತ್ಕೊಂಡ್ ಗಟ್ಟಿಯಾಗಿ ಒಂದಿನ ಮಾತಾಡಿರೋದು ನೋಡಿ.
ಹ್ಮ್. ಸತೀಶ್.
ಅಯ್ಯಯ್ಯಪ್ಪ, ಅವನು ಅವನ ಹತ್ರ ಏನೋ ಕೋಟಿ ರೂಪಾಯಿ ನಾಯಿ ಅದಾವಂತಲ್ಲಪ್ಪ, ನೂರ್ ಕೋಟಿ ನಾಯಿ. ಆಚೆ ಬಂದ್ಮೇಲೆ ಎಲ್ಲ ಕಡೆ ಅವಂದೇನೆ, ಅದೇನೋ ಟ್ರೋಲು ಅಂತಾರಲ್ಲ, ಅಯ್ಯೋ ನೋಡ್ ನೋಡ್ ನಕ್ ನಕ್ ಸಾಕಾಗೋಗಿದೆ. ಅಲ್ಲಿ ಶರ್ಟು ನಲ್ವತ್ ಸಾವಿರ ಅರವತ್ ಸಾವಿರ ಅಂತ ಬರೀ ಪುಂಗಿ ಬಿಟ್ಟಿದ್ದೆ ಆಯ್ತು ಕಣಪ್ಪ. ನಂಗ್ ಅಲ್ಲಿ ಪುಂಗಿ ಅಂತ ಗೊತ್ತಾಯ್ತಾ ಇತ್ತು, ಆದ್ರೆ ನಾನೇನ್ ತೋರ್ಸ್ಕೊತಾ ಇರ್ಲಿಲ್ಲ. ಅವ್ನ್ ಎದ್ದೋದ್ಮೇಲೆ ಬರೀ ಡವ್ ಅಂತ ಅನ್ಕೋತಾ ಇದ್ವಿ. ಇಲ್ಲ ಆಚೆ ಕಡೆ ಎಲ್ಲಾ ಕಡೆ ಪುಂಗಿ ಬಿಡ್ತಾವನೆ, ಜನ ಎಲ್ಲ ಟ್ರೋಲ್ ಮಾಡ್ಕೊಂಡು ನಗ್ತಾವ್ರ ಕಣಪ್ಪ. ನನ್ ಶರ್ಟ್ ಅವ್ರಲ್ಲಿ ಇಟ್ಕೊಂಡವ್ರೆ, ಅದ್ ಇಟ್ಕೊಂಡವ್ರೆ, ಇದ್ ಇಟ್ಕೊಂಡವ್ರೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾವನಂತೆ. ನೂರ ಅರವತ್ ಚಾನೆಲ್ಗೆ ಇಂಟರ್ವ್ಯೂ ಕೊಟ್ಟವನಂತೆ ಕಣಪ್ಪ. ಅದೇ ದೊಡ್ಡ ಸಾಧನೆ ಅನ್ಕೊಂಡ್ಬಿಟ್ಟಿರ್ಬೇಕು. ಅವ್ರು ಯಾರು ಕರ್ದಿರಲ್ಲ, ಇವನೇ ಫೋನ್ ಮಾಡ್ಕೊಂಡು ನಾವ್ ಬರ್ತೀನಿ ಇಂಟರ್ವ್ಯೂ ಕೊಡ್ತೀನಿ, ಬರ್ತೀನಿ ಇಂಟರ್ವ್ಯೂ ಕೊಡ್ತೀನಿ ಅಂತ ಏನೇನೋ ಮಾತಾಡಿರ್ತಾನೆ.
ಆಶ್.
ಆಶು ಅವಳೆ ನಂಗೆ ಅಷ್ಟ್ ಕನೆಕ್ಟ್ ಆಗ್ಲಿಲ್ಲ ಕಣಪ್ಪ, ಬೇಗ ಹೋಗ್ಬಿಟ್ಲಲ್ಲ. ನಾನು ಒಂದೇ ಬೇಜಾರು. ಅವಳು ಹೋಗುವಾಗ ಅಲ್ಲೋ ಬಿಗ್ ಬಾಸ್ ಅಲ್ಲ ಸುದೀಪ್ ಸರ್ ಕೇಳ್ತಾರೆ, ಇವ್ರು ಇಷ್ಟಂದ್ರಲ್ಲಿ ಯಾರು ಹೋಗ್ಬೇಕು ಹೇಳಿ, ಯಾರು ಹೋಗ್ಬೇಕು ಹೇಳಿ ಅಂತ. ನೇರವಾಗಿ ಹೇಳಿಲ್ಲ ಅಂದ್ರೆ ಮಕ್ ಕುಗೀತಾರೆ. ಯಾರು ಹೋಗ್ಬೇಕು ಜಾನ್ವಿ ಅವ್ರೇ ಅಂತ ಕೇಳ್ದಾಗ ಆಸು ಅಂದೆ, ಅವಳೇ ಹೋಗ್ಬಿಟ್ಲು. ಆವಾಗ ನನ್ನ ಹತ್ರಕ್ ಬಂದು, ಜಾನ್ವಿ ಅವ್ರೇ ನಿಮ್ಗೆ ಏನ್ ಇಷ್ಟನೋ ನನ್ನನ್ನೇ ಕಳಿಸ್ತೀನಿ ಅಂತ ಅಂದ್ರಿ, ನಾನೇ ಹೋಗ್ತಾ ಇದ್ದೀನಿ ಖುಷಿನಾ ಅಂತ ಅಂದ್ಲು. ಅದ್ ಬಿಟ್ರೆ ನನ್ಗಿನ್ನೇನು ನೆನಪೇ ಇಲ್ಲ ಅವಳ ಬಗ್ಗೆ.
ಅಭಿಷೇಕ್.
ಏ ಅಭಿಷೇಕು ತುಂಬಾ ಒಳ್ಳೆ ಮನ್ಸ ಕಣಪ್ಪ, ಆದ್ರೆ ತುಂಬಾ ಕನ್ಫ್ಯೂಸ್ ಅವನಿಗೆ, ಏನ್ ಮಾತಾಡ್ಬೇಕು, ಯಾರೇನಾರು ಹೇಳಿದ್ರೆ ಅದನ್ನ ಬಂದು ಪೂರ್ವಾಪರ ವಿಚಾರಿಸದೆ ಬಂದ್ ಹೇಳ್ಬಿಡ್ತಾನೆ, ನೀವ್ ಹಿಂಗಂತೆ, ನೀವ್ ಹಿಂಗ್ ಮಾಡ್ತಾ ಇಲ್ವಂತೆ ಅಂತ. ಸ್ವಂತ ಬುದ್ಧಿ ಇಲ್ಲ ಕಣಪ್ಪ. ಅದೇ ಬಲೆ ಒಳ್ಳೆ ಮನ್ಸ, ಒಳ್ಳೆ ಮನ್ಸ, ಆದ್ರೆ ಸ್ವಲ್ಪ ಕೆಟ್ಟವನಾಗ್ಬೇಕು ಕಣಪ್ಪ ಬಿಗ್ ಬಾಸ್ಗೆ.
ಅಶ್ವಿನಿ.
ಏ ಅಶ್ವಿನಿ ಆಯಮ್ಮ ಮನ್ಸು ಚಿನ್ನ ಕಣಪ್ಪ, ಸುಮ್ನೆ ಬಾಯಲ್ಲಿ ಬಾಯಿಗೆ ಬಂದಂಗ್ ಒದರ್ತಾಳೆ ಆಯಮ್ಮ, ಆದ್ರೆ ಒಳಗಡೆ ಮಾತ್ರ ಒಂಚೂರು ಏನು ಇಲ್ಲಪ್ಪ. ಇದ್ದಿದ್ ಬದ್ದಿದ್ದೆಲ್ಲ ಹೇಳ್ಬಿಡ್ತಾಳೆ, ಒಡ್ಸ್ಕೊತಾಳೆ ಅಂತ ಹೇಳ್ತಾರಲ್ಲಮ್ಮ, ಒಡಸ್ಕೊಳ್ಳೋದು ಮಾತಾಡೋದು ಒಡಸ್ಕೊಳ್ಳೋದು ಹಂಗೆ ಮಾಡ್ತಾಳೆ ಕಣಪ್ಪ. ಅದ್ ಬಿಟ್ರೆ ನೇರ ನೇರವಾಗಿ ಮಾತಾಡ್ತಾಳೆ, ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತಾವಳೆ, ವಿನ್ ಆಗ್ಬೇಕು ಕಣಪ್ಪ ಅವಳು.
ರಕ್ಷಿತಾ.
ಅಯ್ಯಪ್ಪ ರಕ್ಷಿತಾ ಇದ್ದಾಳಲ್ಲ, ಅವಳಿಗೆ ಬೊಲೆ ಕಿಲಾಡಿ ಅವಳು. ಯಾರ್ ಜೊತೆ ಹೆಂಗ್ ಮಾತಾಡ್ಬೇಕು, ಎಲ್ಲಿ ಪಿಲಾಸಪಿ ಮಾತಾಡಿ ಹೈಲೈಟ್ ಆಗ್ಬೇಕು, ಜನ್ರಿಗೆ ಏನ್ ಇಷ್ಟ ಆಯ್ತದೆ ಎಲ್ಲ ಗೊತ್ತು ಅವಳಿಗೆ. ಓ ಬೊಲೆ ಕಿಲಾಡಿ ಅವಳೆ ಅವಳು ಮಾತ್ರ. ಹಿಂಗೆ ಚೆನ್ನಾಗೆ ಮಾತಾಡ್ತಾ ಇರ್ತಾಳೆ, ಜಗಳ ಚೆನ್ನಾಗೇ ಮಾತಾಡ್ತಾ ಇರ್ತಾಳೆ. ವೀಕೆಂಡ್ ಬಂದಾಗ ಮಾತ್ರ ಅವಳಿಗೆ ಮಾತೇ ಬರಲ್ಲ ಕಣಪ್ಪ, ಎಲ್ಲ ನಾಟಕ. ತುಂಬಾ ಒಂಥರ ಸಮಯ ಸಾಧಕಿ ಅಂತಾರಲ್ಲ ಆ ಕೆಟಗರಿ ಅವಳು.
ಅಮಿತ್.
ಅಮಿತ್ ಪಾಪ ಒಂದ್ ವಾರಕ್ಕೆ ಹೊಂಟೋದ, ಚೆನ್ನಾಗ್ ಮಾತಾಡ್ತಾ ಇದ್ದ, ಆದ್ರೆ ಅವನಿಗೆ ಒಂಚೂರು ಟೈಮ್ ಬೇಕಾಗಿತ್ತು ಅನ್ಸುತ್ತೆ ಕಣಪ್ಪ, ಬೇಗ ಹೊಂಟೋದ.
ಹ್ಮ್ ರಘು.
ಅಯ್ಯೋ ಆ ರಘು ಟಾಸ್ಕ್ ಬಂದಾಗ ಆಡ್ತಾನೆ, ಇಲ್ಲಾಂದ್ರೆ ಗಿಲ್ಲಿಗೆ ಜೋಗಳ ಆಡ್ತಾ ಇರ್ತಾನೆ. ಲಾಲಿ ಆಡಕ್ ಬಂದವನ ಅವನು ಬಿಗ್ ಬಾಸ್ಗೆ, ಯಾವಾಗ ನೋಡಿದ್ರು ಗಿಲ್ಲಿನ್ ಮಲ್ಸ್ಕೊಂಡಿರ್ತಾನೆ. ನನಗ್ ಬಂದ್ ಹೇಳ್ತಾ ಇದ್ದ, ಅಶ್ವಿನಿ ಜೊತೆ ಇರ್ತೀರಾ ಅಶ್ವಿನಿ ಜೊತೆ ಇರ್ತೀರಾ ಅಂತ. ಅವ್ನ್ ಗಿಲ್ಲಿಗೆ ಯಾವಾಗ್ಲೂ ಜೋಗಳ ಆಡ್ತಾ ಇರ್ತಾನಪ್ಪ, ಅದೇನೋ ಒಂದು ಮಾತ್ನೇ ಆಡಕ್ಕಿಲ್ಲ ಅಯ್ಯಪ್ಪ.
ರಿಷಾ.
ಅಯ್ಯೋ, ಆ ರಿಷನ್ ಬಗ್ಗೆ ಮಾತಾಡೋದೇ ವೇಸ್ಟ್ ಕಣಪ್ಪ. ಅವಳು ಏನ್ ಮಾತಾಡೋಳು ಏನೋ ಜಗಳ ಆಡೋದೆ ಬಿಗ್ ಬಾಸ್ ಅಂತ ಅನ್ಕೊಂಬಿಟ್ಟಾಳೆ. ಯಾವಾಗ್ಲೂ ವಟ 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 ಅಂತಿರೋಳು. ಅಯ್ಯಪ್ಪ, ಅವಳು ವಾಯ್ಸ್ ಕೇಳಿದ್ರೆ ಇರಿಟೇಷನ್ ಅಂತಾರಲ್ಲ, ಇರಿಟೇಷನ್ ಕಣಪ್ಪ. ಅದೇನೋ ಅವಳ ಸೆಲೆಕ್ಷನ್ನೇ ರಾಂಗ್.
ಸೂರಜ್.
ಅಯ್ಯೋ, ಆ ಸೂರಜು ತುಂಬಾ ಕನ್ನಿಂಗು ಕಣಪ್ಪ. ಯಾವಾಗ ನೋಡಿದ್ರು ಪಿಟ್ಟಿಂಗ್ ಇಡೋದು, ಅಲ್ಲಿ ಅಡ್ಗೆ ಮನೆಗೆ ಹೋಗಿ ಕೆಳಗಡೆ ಬಕ್ಕೊಂಡ್ ಕುತ್ಕೊಂಡು ಯಾರಿಗೂ ಕಣ್ಣಗ್ ತಿನ್ನೋದು, ಅದೇ ಕೆಲ್ಸ ಅಯ್ಯಪ್ಪಂದು. ನೀವು ನೋಡ್ಬೇಕು, ಎಲ್ಲ ತಟ್ಟೆಗೆ ಹಾಕೊಂಡ್ಬಿಡೋದು, ಯಾರಿಗ್ ಕಣ್ಣ ಕದ್ದಿ ಕದ್ದಿ ತಿನ್ನೋದು. ಅದನ್ನೊಂದು ಇಮಿಟೇಷನ್ ಮಾಡಿ ತೋರಿಸ್ಬೇಕು ಅನ್ಕೊಂಡಿದ್ದೆ, ಅಷ್ಟೊತ್ತಿಗೆ ನನ್ನ ಮನೆಯಿಂದ ಆಚೆ ಕಳ್ಸ್ಬಿಟ್ರು. ಅಯ್ಯೋ, ತುಂಬಾ ಕನ್ನಿಂಗು ಅಂತಾರಲ್ಲ, ಕನ್ನಿಂಗು, ಏನು ಮಾತಾಡಕ್ ಬರಲ್ಲ, ಶಕ್ತಿ ಇಲ್ದಂಗ್ ಮಾತಾಡ್ತಾನೆ. ಅದೇನೋ ನಂಗೆ ಅವ್ನು ಇಷ್ಟ ಆಗಲ್ಲ ಕಣಪ್ಪ. ಸ್ಟಾರ್ಟಿಂಗ್ ಬಂದಾಗ ಪಾಸಿಟಿವ್ ಆಗಿದ್ದ, ಆಮೇಲೆ ಆಮೇಲೆ ಅವ್ನು ನೋಡಿದ್ರೆ ಆಗ್ತಾ ಇಲ್ಲ.
Jhanvi.
Jhanvi ಬೊಲೇ ಒಳ್ಳೆ ಹುಡುಗಿ ಕಣಪ್ಪ ಅವಳು. ಏನ್ ಚಂದಾಗ್ ಮಾತಾಡ್ತಾಳೆ, ಏನ್ ಪಾಯಿಂಟ್ ಇಡ್ತಾಳೆ, ಏನ್ ಚಂದಾಗ್ ಕಾಣಿಸ್ತಾಳೆ, ಫ್ರೆಂಡ್ಶಿಪ್ಗೆ ಏನ್ ವ್ಯಾಲ್ಯೂ ಮಾಡೋಳೆ. ಕೆಟ್ಟದಾಗ್ಲೂ ಜೊತೆಗಿರ್ತಾಳೆ, ಒಳ್ಳೇದಾದ್ರೂ ಜೊತೆಗಿರ್ತಾಳೆ. ಏನ್ ಅಂದಿದ್ದು ಮಕ್ಕಕ್ಕೆ ಮಕ್ಕದ ಮೇಲೇನೆ ಹೇಳ್ತಾಳೆ ಕಣಪ್ಪ. ಏ ಬೊಲೆ ಒಳ್ಳೆ ಹುಡುಗಿ, ಆ ಹುಡುಗಿ ಫೈನಲ್ ತನಕ ಇರ್ಬೇಕಾಗಿತ್ತು, ಆಚೆ ಕಳ್ಸ್ಬಿಟ್ಟವ್ರೆ. ಅವ್ರಿಗೆ ಲಾಸು ಕಳ್ಸ್ಬಿಡು.
Yashwanth.
Yashwant ಒಳ್ಳೆ ಹುಡ್ಗ, ಒಳ್ಳೆ ಚೆನ್ನಾಗ್ ಡ್ಯಾನ್ಸ್ ಮಾಡ್ತಾನೆ. ರೀಲ್ಸ್ ಎಲ್ಲ ನೋಡಿದೀನಿ ಕಣಪ್ಪ, ಬೊಲೆ ಒಳ್ಳೆ ಚೆನ್ನಾಗದೆ. ಒಳ್ಳೆ ನೀನು ಪಿಕ್ಚರ್ ಮಾಡ್ಬೋದು ಕಣಪ್ಪ, ಅಷ್ಟ್ ಚೆನ್ನಾಗಿದ್ಯಾ? ಹಾ,
Thank you so much. ಸಖತ್ ಮಾತಾಡಿದ್ರೆ, ಸೂಪರ್ ಆಗಿತ್ತು ಇದು ಮಾತ್ರ.
Thank you.
And ಸಖತ್ ಮಾತಾಡಿದ್ರೆ ಅಂಡ್.